Malenadu ಪ್ರದೇಶಾಭಿವೃದ್ಧಿ ಮಂಡಳಿಯ 2026ರ ಹೊಸ ಡೈರಿಯನ್ನ ಬಿಡುಗಡೆ ಮಾಡಲಾಗಿದೆ. ಈ ಡೈರಿಯನ್ನ ಡಿಸಿಸಿ ಆರ್.ಎಂ. ಮಂಜುನಾಥ್ ಬಿಡುಗಡೆ ಮಾಡಿದ್ದು, 104 ಜನ ಸದಸ್ಯರಿರುವ ಮಂಡಳಿ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಇನ್ನು ಕಳೆದ ವರ್ಷ 33 ಕೋಟಿ ಅನುದಾನದ ಬಂದಿದ್ದು, ಎಂಎಲ್ಸಿಗಳಿಗೂ ಅನುದಾನವನ್ನ ಬಿಡುಗಡೆ ಮಾಡಿದ್ದೇವೆ ಎಂದು ಅನುದಾನಗಳ ಬಗ್ಗೆ ಮಾಹಿತಿ ಬಿಚ್ಚಿಟ್ಟಿದ್ದಾರೆ.
ಈ ವರ್ಷದ ಅಂತ್ಯದಲ್ಲಿದ್ದೀವಿ ನಾವು. ನಮ್ಮ Malenadu ಪ್ರದೇಶ ಅಭಿವೃದ್ಧಿ ಮಂಡಳಿಯ 26ನೇ ವರ್ಷದ ಡೈರಿಯನ್ನು ನಿಮ್ಮ ಮುಂದೆ ಬಿಡುಗಡೆ ಮಾಡಿದ್ದೇವೆ. ಮಲೆನಾಡು ಅಭಿವೃದ್ಧಿ ಮಂಡಳಿ ಹೊಸ ರಚನೆ ಟೈಪ್ ಈಗ. ಕಾರಣ 3 ಜಿಲ್ಲೆಗಳು ನಮ್ಮಿಂದ ಬಿಟ್ಟು ಹೋಗಿದ್ದಾವೆ. ಕರಾವಳಿ ಪ್ರದೇಶ ಮಂಡಳಿ ಆದಮೇಲೆ ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ 3 ಜಿಲ್ಲೆಗಳು ಹೋದ ನಂತರ 10 ಜಿಲ್ಲೆಗಳು ನಮ್ಮಲ್ಲಿ ಉಳಿದಿದ್ದಾವೆ. ಸುಮಾರು 65 ವಿಧಾನಸಭಾ ಸದಸ್ಯರಿದ್ದರು, ಅದು 46ಕ್ಕೆ ಇಳಿಕೆಯಾಗಿದೆ. ಹಾಗೆ ಸುಮಾರು 21 ಜನ MLCಗಳಿದ್ದರು, 18ಕ್ಕೆ ಇಳಿಕೆಯಾಗಿದೆ. ಹೊಸದಾಗಿ ಕೂಡ ಸೇರ್ಪಡೆ ಆಗಿದೆ. ನಮ್ಮ ಬಲ್ಕೀಶ್ ಬಾನು ಅವರೆಲ್ಲ ಹೊಸದಾಗಿ ಮೊನ್ನೆ ಆ್ಯಕ್ಟ್ ಅಮೆಂಡ್ಮೆಂಟ್ ಆಗಿ ಹೊಸದಾಗಿ ಸೇರ್ಪಡೆ ಆಗಿದ್ದಾರೆ. ಒಟ್ಟಾರೆಯಾಗಿ 9 MPಗಳು, 18 MLCಗಳು, 46 ವಿಧಾನಸಭಾ ಸದಸ್ಯರು ಮತ್ತು DCಗಳು 10 ಜನ, ಗೌರ್ಮೆಂಟ್ ನಾಮಿನಿ ಆಗಿಲ್ಲ ಅವರು 10 ಜನ ಇದ್ದಾರೆ. ಸೇರಿ ಒಟ್ಟು 104 ಜನ ಸದಸ್ಯರ ಮಂಡಳಿ ನಮ್ಮದು. 10 ಜಿಲ್ಲೆ ವ್ಯಾಪ್ತಿ ಬರ್ತವೆ, 54 ತಾಲೂಕು, 64 ವಿಧಾನಸಭಾ ಕ್ಷೇತ್ರಗಳು, ಒಟ್ಟು 104 ಜನರ ಮಂಡಳಿ ನಮ್ಮದು. ಕಳೆದ ವರ್ಷ 33 ಕೋಟಿ ನಮಗೆ ಅನುದಾನ ಕೊಟ್ಟಿದ್ದರು. ಒಟ್ಟಾರೆ 40 ಕೋಟಿ ಬರ್ತಾಯಿತ್ತು. ಈ 3 ಜಿಲ್ಲೆ ಬೇರೆ ಆದ ನಂತರ 33 ಕೋಟಿ ಅವೆಲ್ಲ MLAಗಳಿಗೆ, MLCಗಳಿಗೆ ಹಂಚಿಕೆ ಮಾಡಿದೆ. ಹಂಚಿಕೆ ಮಾಡಬೇಕು ಅಂತ ನಮ್ಮಲ್ಲಿ ನಿಯಮ ಇಲ್ಲ, ಆದರೂ ಕೂಡ ಅವರುಗಳಿಗೂ ಕೂಡ ಒಂದಷ್ಟು ದುಡ್ಡು ಬರಲಿ ಅಂತ ಒಬ್ರಿಗೆ 35 ಲಕ್ಷ ಕೊಡುವಂಥದ್ದು ಮಾಡಿದ್ದೀವಿ. ಈ ವರ್ಷ ಹೊಸದಾಗಿ ಬಲ್ಕೀಶ್ ಬಾನು ಸೇರಿದ ಮೇಲೆ ಅವ್ರಿಗೊಂದು 25 ಲಕ್ಷ, ಅವರಿನ್ನೂ ಈಗ ಸೇರಿದ್ದಾರೆ, ಅನುದಾನ ಕೊಟ್ಟಿದ್ದೀವಿ. ವಿಶೇಷವಾಗಿ ನಮ್ಮ ಸಾಗರ ತಾಲೂಕು ಬೇಳೂರು ಗೋಪಾಲಕೃಷ್ಣ ಅವರಿಗೆ ಒಂದು 75 ಲಕ್ಷ ವಿಶೇಷ, ಅದಲ್ಲದೆ ವಿಶೇಷ ಅನುದಾನ ಬಿಡುಗಡೆ ಆಗಿದೆ. ನಮ್ಮ ತಾಲೂಕಿಗೆ ತೀರ್ಥಹಳ್ಳಿಗೆ ಕುಡುಮಲ್ಗೆ ಸ್ಕೂಲಿಗೆ ಸ್ಪೆಷಲ್ ಆಗಿ 2.5 ಕೋಟಿ Malenadu ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ನಾವು ಅಲ್ಲಿ ಶತಮಾನೋತ್ಸವ ಆಗಿದೆ ಶಾಲೆಗೆ, ಸಂಪೂರ್ಣ ಶಾಲೆಯನ್ನು ಕಟ್ಟುವಂಥ ಒಂದು ಕಾರ್ಯಕ್ರಮ ಕೈಗೊಂಡಿದ್ದೀವಿ. ಹಾಗೆ ನಮ್ಮ PWD minister Satish Jarkiholi 1 ಕೋಟಿ ವಿಶೇಷ ಅನುದಾನ ಇದಲ್ಲದೆ. ಹಾಗೆ ಅಲ್ಲಿ ಬೈಲಹೊಂಗಲ ಮಹಾಂತೇಶ್ ಕೌಜಿಲಿ ಅವರಿಗೆ ಅವ್ರಿಗೊಂದು 50 ಕೋಟಿ 50 ಲಕ್ಷ ಕೊಟ್ಟಿದ್ದೀವಿ ನಾವು. ಹಾಗೆ ತರೀಕೆರೆ ಶ್ರೀನಿವಾಸ್ ಅವರಿಗೆ 1 ಕೋಟಿ, ಮತ್ತು ತೀರ್ಥಹಳ್ಳಿಗೆ 1 ಕೋಟಿ ಹೆಚ್ಚುವರಿ ಕೊಟ್ಟಿದ್ದೀವಿ. ಈಗ ಒಟ್ಟು ಸ್ವಲ್ಪ ಜಾಸ್ತಿ, ಒಂದು 7-8 ಕೋಟಿ ಜಾಸ್ತಿ ದುಡ್ಡು ಹೋಗಿದೆ ಈ 33 ಕೋಟಿ ಅಲ್ಲದೆ. ಅದರಿಂದ ಒಂದಷ್ಟು ಹೊಸ ಕೆಲಸಗಳು ಮಾಡೋದಕ್ಕೆ ಅನುಕೂಲ ಆಗಿದೆ. ಇನ್ನೊಂದು, ಈಗ ಮೊನ್ನೆ ನಾವು ಬೆಳಗಾವಿಯಲ್ಲಿ ಅಧಿವೇಶನ ಸಂದರ್ಭದಲ್ಲಿ ಎಲ್ಲ ಶಾಸಕರಿಗೂ ಅನುಕೂಲ ಆಗುತ್ತೆ ಅಂತ ಅಲ್ಲಿ ಮೀಟಿಂಗ್ ಮಾಡಿದ್ವಿ ನಾವು. ಬಹುತೇಕ ಎಲ್ಲ ಶಾಸಕರು ಬಂದಿದ್ದರು. 44 ಜನ ಏನು ಶಾಸಕರಿದ್ದರು, ಅಷ್ಟು ಜನ ಶಾಸಕರು MLCಗಳು ಬಂದಿದ್ದರು. ಸರ್ಕಾರಕ್ಕೆ 1 ಕೋಟಿ ಕೊಡಬೇಕು ಒಬ್ಬ ಶಾಸಕರಿಗೆ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಡ್ಜೆಟಲ್ಲಿ ಅನುದಾನ ಮಾಡೋದಕ್ಕೆ, ಯಾಕಂದ್ರೆ 35-40 ಲಕ್ಷ ಏನೂ ಸಾಕಾಗೋದಿಲ್ಲ. MLAಗಳಿಗೆ ಕೊಡಿ, ಮತ್ತು ನಮ್ದು ಏನು ರೆಗ್ಯುಲರ್ ಫಂಡ್ಸ್ ಬರ್ತದೆ ಮೊದಲಿಂದನೂ ಅಷ್ಟೇ ಇದೆ, ಅದು 35 ಕೋಟಿ 40 ಕೋಟಿ ಇದೆ, ಅದು ಸಾಕು ನಮಗೆ. ಉಳಿದಂತೆ MLAಗಳಿಗೆ ಒಂದೊಂದು ಕೋಟಿ MLCಗಳಿಗೆ ಕೊಟ್ಟರೆ ಅನುಕೂಲ ಆಗ್ತದೆ ಅನ್ನುವಂಥ ಹೇಳಿದ್ವಿ. ಬಡ್ಜೆಟಲ್ಲಿ ಪ್ರಾವಿಷನ್ ಮಾಡೋಣ ಅಂತ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ. ನೋಡೋಣ ಏನೇನಾಗ್ತದೆ ಮುಂದಿನದೆಲ್ಲ. ಆದರೂ ಕೂಡ ಈ ಬಾರಿ ಒಂದು 7-8 ಕೋಟಿ ಹೆಚ್ಚು ಅನುದಾನ ಕೊಟ್ಟಂಥ ಒಂದು ಅವಕಾಶ ನಮ್ಮದು. ಅದರಿಂದ ಮುಂದಿನ ಬಾರಿ ಇನ್ನೊಂದಷ್ಟು ಹೆಚ್ಚು ಅನುದಾನ ತರುವಂಥದ್ದು. ಮತ್ತೆ ಮತ್ತೆ ನಾವು ಹಿಂದೆ ನಿಮಗೆ ಹೇಳಿದ್ದು, ನಾವು Malenadu ಪ್ರದೇಶದಲ್ಲಿ ನಮ್ಮ MADBದು ಮೂಲ ಕೆಲಸ ಅಂದರೆ ಯಾವ ಇಲಾಖೆಗಳಿದ್ದಾವೆ ಇವತ್ತು, PWD, ZP ಇಲಾಖೆಗಳನ್ನು ಹೊರತುಪಡಿಸಿ ಅವ್ರು ಏನು ಕೆಲಸ ಮಾಡಲ್ಲ ಅದನ್ನು ಮಾಡಿ ಅಂತ ನಮ್ಮ ನಿಯಮ ಇರುವಂಥದ್ದು. ಉದಾಹರಣೆ ಕಾಲ್ಸಂಕ, ಹ್ಯಾಂಗಿಂಗ್ ಬ್ರಿಡ್ಜು, ಎಲ್ಲೂ ರಸ್ತೆ ಮಾಡದೇ ಇರುವಂಥ ಚೆಕ್ ಡ್ಯಾಮ್ಗಳು, ಈ ಥರದ ಕೆಲಸಗಳು ಮಾಡಿ ಅಂಥೇಳಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಸ್ವಲ್ಪ ಬದಲಾವಣೆ ಮಾಡಿದ್ರು ಇವರು. ಅದು ನಿಯಮ ಆಗಿದೆ, ನಿಯಮ ಏನು ಬದಲಾವಣೆ ಆಗಿಲ್ಲ. ಆ ಕಾರಣಕ್ಕೆ ಮೂಲ ನಿಯಮಕ್ಕಾಗಿ ನಾವು MAD ನಬಾರ್ಡಿಂದ ಸಾಲ ಕೇಳಿದ್ವಿ, ಅವ್ರು ಒಪ್ಪಿದ್ರು. ಗೌರ್ಮೆಂಟ್ ಗ್ಯಾರಂಟಿಗೆ ಮೊನ್ನೆ ಅಷ್ಟು ಜನ MLAಗಳ ಸಮ್ಮುಖದಲ್ಲಿ ನಾವು ನಿರ್ಣಯ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಸರ್ಕಾರ ಗ್ಯಾರಂಟಿ ಕೊಟ್ಟರೆ ಅದೊಂದು 200 ಕೋಟಿ ಚಿಲ್ಲರೆ ದುಡ್ಡು ವಿಶೇಷ ಕಾಮಗಾರಿಗಳಿಗಾಗಿ ಬರ್ತದೆ. ಅದು ಪ್ಲಾನು ಎಸ್ಟಿಮೇಟ್ ಕೂಡ ನಾವು ರೆಡಿ ಮಾಡಿ ಕಳಿಸಿದ್ದೀವಿ ನಾವು. ಇಷ್ಟು ಹೊಸ ಹೊಸ ವಿಚಾರಗಳು ಇಟ್ಕೊಂಡು MADB ಕೆಲಸ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಯಾಕೆಂದರೆ ಸರ್ಕಾರದ ಬಡ್ಜೆಟನ್ನು ಅವಲಂಬನೆ, ಬೇರೆ ದುಡ್ಡು ನಮ್ಮ ಹತ್ರ ಇಲ್ಲ. ಅದರಿಂದ ಸರ್ಕಾರ ಏನು ಕೊಡುತ್ತೋ ಸರ್ಕಾರ. ಆದರೆ ಈ ಸರಿ ನಮಗೊಂದು 7-8 ಕೋಟಿ ಜಾಸ್ತಿ ಬಂದಿದೆ ಬೇರೆ ನಿಗದಿಗಿಂತ. 7-8 ಕೋಟಿ ನಿಮಗೆ ಹೇಳಿ, ತೀರ್ಥಹಳ್ಳಿಗೆ 2.5 ಕೋಟಿ, ಸಾಗರಕ್ಕೆ ಒಂದು 75 ಲಕ್ಷ, ಬಲ್ಕೀಶ್ ಬಾನು ಅವ್ರಿಗೆ ಒಂದು 25, ತರೀಕೆರೆಗೆ 1 ಕೋಟಿ, ಸತೀಶ್ ಜಾರಕಿಹೊಳಿ ಅವರಿಗೆ 1 ಕೋಟಿ, ಹೀಗೆ ಒಂದು 7-8 ಕೋಟಿ ಹೆಚ್ಚು ಹಣವನ್ನು ನಾವು ಪಡೆದಿದ್ದೀವಿ, ಕೊಟ್ಟಿದ್ದೀವಿ ನಾವು.
ಸರ್, ಇದು ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ, ಅದು ಯಾವ ಯಾವ ಇಯರ್ ಈ ವರ್ಷ ತುಂಬಾ ಹಿಂದಿಂದ ಬೇಡಿಕೆ ಇತ್ತು.
ಹೌದು, ಅಲ್ಲಿ ಈಗ ಮೊನ್ನೆ ಏಪ್ರಿಲ್ 1ರಿಂದ ಇತ್ತು, ಆಗಿತ್ತದು ಸರ್ಕಾರದ ಘೋಷಣೆ ಆಗಿತ್ತು. ಅಧಿಕೃತವಾಗಿ ಮೊನ್ನೆ ಏಪ್ರಿಲ್ 1ರಿಂದ ಪ್ರಾರಂಭ ಮಾಡಿದ್ದಾರೆ.
ಆಮೇಲೆ ಇದು ಈ ಬಯಲುಸೀಮೆ ಮಂಡಳಿನೂ ಕೆಲವು ಓವರ್ಲ್ಯಾಪ್ ಆಗಿದ್ದಾವೆ ಸರ್.
ಹೌದು,
ಅದು ಇದರಲ್ಲೇ ಸೇರ್ಕೊಂಡಿದೆ MADB, ಅದನ್ನು ಬಿಡಬೇಕು ಅಂತ ಕೇಳಿದೆ.
ಅಲ್ಲ ನಾವು ಹೇಳಿದ್ದೀವಿ. ಉದಾಹರಣೆಗೆ ನಮಗೀಗ ಅಮೆಂಡ್ಮೆಂಟ್ ಮಾಡ್ತಾ ಇದ್ದಾರೆ, ಆಗಿದೆ.
ಈ ಸರಿ ಅಮೆಂಡ್ಮೆಂಟ್ ಆಗಿದೆ, ಈ ಸರಿ ಆಗಿದೆ.
ನಾವು ಇನ್ನೂ ಕೇಳಿದ್ವಿ. ನಾವು ಉದಾಹರಣೆಗೆ ನಮ್ಮಲ್ಲಿ ಮೈನಿಂಗು ಏನು ನಡೀತೆ, ಮರಳು ಇರ್ಬೋದು, ಕಾವರಿಗಳಿರ್ಬೋದು, ಅದರ ದುಡ್ಡು ಬರುತ್ತೆ. ಬಯಲುಸೀಮೆ ಅಭಿವೃದ್ಧಿ ಮಂಡಳಿಗೆ ಅದು ಸಾವಿರಾರು ಕೋಟಿ ದುಡ್ಡಿದೆ. ಹೆಚ್ಚು ಕಡಿಮೆ ಒಂದು 500-600 ಕೋಟಿ ದುಡ್ಡು ಬರುತ್ತೆ ಅವ್ರಿಗೆ ಮೈನಿಂಗ್ದು. ಚಿತ್ರದುರ್ಗ, ಬಳ್ಳಾರಿ ಈ ಭಾಗದಲ್ಲಿ ಮೈನಿಂಗ್ ಏನು ನಡೀತದೆ, ಆ ಅಮೌಂಟು ಸುಮಾರು 500-600 ಕೋಟಿ ಇತ್ತು, ಅವರಿಗೆಲ್ಲ ಅನುಕೂಲ ಆಗ್ತದೆ. MLAಗಳಿಗೆ ಸರ್ಕಾರದ ಗ್ರ್ಯಾಂಟೇ ಬೇಡ. ನಮ್ಮಲ್ಲೂ ಕೂಡ ಒಂದಷ್ಟು ದುಡ್ಡು ಮೊನ್ನೆ ಜಿಲ್ಲಾಧಿಕಾರಿಗಳ ಜೊತೆಗೂ ಮೀಟಿಂಗ್ ಮಾಡಿದ್ವಿ. ಈ ಮರಳು ಹರಾಜು ಮತ್ತು ಅಲ್ಲಿ ಬರುವಂಥ ರಾಯಲ್ಟಿ ಅದು ಮತ್ತು ಹಾಗೆ ಕಲ್ಲು ಕ್ವಾರಿಗಳದ್ದು ಕೇಳಿದ್ವಿ ನಾವು. ಅದೊಂದಷ್ಟು ದುಡ್ಡು ಬಂದರೆ ಇನ್ನು ಒಂದಷ್ಟು MLAಗಳಿಗೆ ಅವ್ರಿಗೆ ಕೆಲಸ ಜಾಸ್ತಿ ಮಾಡೋದಕ್ಕೆ ಆಗ್ತದೆ. ಈ ವರ್ಷದ.